ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಮ್ಯಾಕ್ಸ್ ಪಿಕಪ್ ಯಾವುದು ಗಾಡಿ ಕಳಿಸಿರೋದು?
ಹ್ಞೂ ಅಣ್ಣ, ಮ್ಯಾಕ್ಸ್ ಪಿಕಪ್ ಗಾಡಿ ಒನ್ ಪಾಯಿಂಟ್ ಫೋರ್.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು, ಏಳು ತಿಂಗಳು ಅಣ್ಣ.
ಓನರ್ ಎಷ್ಟಾಗಿದೆ?
ನಾನೇ ಫಸ್ಟ್ ಓನರ್ ಅಣ್ಣ, ನಮ್ಮದೇ ಗಾಡಿ.
ನೀವು ಫಸ್ಟ್ ಓನರಾ?
ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಣ್ಣ. ಎಫ್ ಸಿ ಇನ್ನೂ ಫ್ರೆಶ್ ಮಾಡ್ತೀನಿ. ಇ ಎಮ್ ಐ ಇತ್ತು, ಎಲ್ಲ ಕ್ಲಿಯರ್ ಮಾಡಿ ಎಫ್ ಸಿ ಕ್ಯಾನ್ಸಲೇಷನ್ ಕೂಡ ಮಾ ಇದು ಆರ್ ಸಿ ಕ್ಯಾನ್ಸಲೇಷನ್ ಕೂಡ ಮಾಡಿಸಿದ್ದೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಪ್ಪತ್ತ್ಮೂರು ಸಾವಿರ ಆಗೈತೆ ಅಣ್ಣ ಗಾಡಿ ರನ್ನಿಂಗ್.
ಟೈರ್ ಕಂಡೀಷನು?
ಅಣ್ಣ?
ಟೈರ್ಗಳು?
ಸರಿ ಕೇಳಿಸ್ತಾ ಇಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಬ್ಯಾಕ್ ಸೈಡ್ ದೊಡ್ಡ ಟೈರ್ ಹಾಕ್ತೀವಿ ಅಣ್ಣ.
ಹ್ಞೂ.
ಸೆವೆನ್ ಪಾಯಿಂಟ್ ಜೀರೋ ಟೈರ್ ಹಾಕ್ತೀನಿ ಮತ್ತು ಹೆವಿ ಡಿಸ್ಕ್ ಹಾಕಿ ಹೆವಿ ಡಿಸ್ಕ್ ಹಾಕ್ಸಿದ್ದೀನಿ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ?
ಲೋನ್ ಎಲ್ಲ ಕ್ಲಿಯರ್ ಆಗೈತೆ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಹಾಂ, ಲೊಕೇಶನ್ನು ದರೋಜಿ ಅಂತಣ್ಣ, ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ಬಳ್ಳಾರಿ ಅಲ್ಲ ಇದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ದರೋಜಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಮೇಲೆ ಎಲ್ಲ ಸೌಂಡ್ ಸಿಸ್ಟಮ್ ಹಾಕ್ಸೀನಣ್ಣ ಎಲ್ಲ.
ಹ್ಞೂ.
ಮತ್ತು ಕಟ್ಟ ಗಿಟ್ಟ ಏರ್ಸಿದ್ದೀನಿ.
ಹ್ಞೂ.
ಹಿಂದ್ಗಡೆ ಮೂರು ಮೂರು, ಮುಂದೆ ಎರಡು ಎರಡು ಏರ್ಸೀನಿ. ಮತ್ತು ಟಯರು ದೊಡ್ಡ ಟಯರು, ದೊಡ್ಡ ಡಿಸ್ಕ್ ಹಾಕ್ಸಿದ್ದೀನಿ ಗಾಡಿಗೆ.
ಲೊಕೇಶನ್ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ದರೋಜಿ ಅಣ್ಣ, ದರೋಜಿ.
ಓಕೆ.
ಹಾಂ, ಡೈಲಿ ಹತ್ತು ಜನ ಲೇಬರ್ ಕರ್ಕೊಂಡು ಹೋಗೋಕೆ ತಗೊಳತ್ತಣ್ಣ ಗಾಡಿ. ಇವಾಗ ಯಾವ್ದಾರು ಟಾಟಾ ಏಸ್ ತಗೊಳೋಣ ಅಂತ ಅದೀನಿ ಇದನ್ನ ಕೊಟ್ಟು.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಏನಿಲ್ಲ, ಡೈಲಿ ಹತ್ತೇ ಜನ ಲೇಬರ್ ಕರ್ಕೊಂಡು ಹೋಗಿದ್ದು, ಹತ್ತು ಹದಿನೈದು ಜನ ಅಷ್ಟೇ.
ಲೊಕೇಶನ್ ಗಾಡಿ ಇರೋದು?
ದರೋಜಿ, ದರೋಜಿ ಅಣ್ಣ, ದರೋಜಿ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಆರು ಎಪ್ಪತ್ತೇಳು ಅಣ್ಣ. ಹಲೋ.
ಆರು ಎಪ್ಪತ್ತಾ?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಅಂತಂದರೆ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ತೀನಣ್ಣ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿ ಕೊಟ್ಟು ಯಾವ್ದಾನ ಬೇರೆ ಗಾಡಿ, ಸಣ್ಣ ಗಾಡಿ ತಗೊಳೋಣ ಅಂತ ಅದೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ಆಯ್ತು ಅಣ್ಣ.
Thank you.
Thank you.